ಸರ್ ನಮಸ್ತೆ, ನೀವು ಇವಾಗ ಸಿಂಪಲ್ ಸಿಂಚು ಅನ್ನೋ ಯೂಟ್ಯೂಬಲ್ಲಿ ಮಾತಾಡ್ತಾ ಇದ್ದೀರಾ, ಯೂಟ್ಯೂಬ್ ಚಾನಲಲ್ಲಿ. ಈ ಜಾತ್ರೆ ಬಗ್ಗೆ ಸ್ವಲ್ಪ ಇತಿಹಾಸ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಅನ್ನೋ ಕಾರಣಕ್ಕೆ ನಿಮ್ಮನ್ನು ಮಾತಾಡ್ಸ್ತಾ ಇದ್ದೀನಿ ಸರ್. ಏನು ಸರ್ ಜಾತ್ರೆ ಬಗ್ಗೆ ಎಷ್ಟು ವಿವರ ಗೊತ್ತು ನಿಮಗೆ? ಎಷ್ಟು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಿದ್ದೀರಾ ಅಂತ ಸ್ವಲ್ಪ ಹೇಳ್ಬೋದಾ?
ನಾವಿಲ್ಲಿ ಹುಟ್ಟು ಬೆಳೆದಿರೋದೇ ರಾಮನಾಥಪುರದಲ್ಲೇ ಹುಟ್ಟಿರೋದು.
ಹಾಂ, ಓಕೆ.
ಇದು ಸುಬ್ರಹ್ಮಣ್ಯ ದೇವಸ್ಥಾನ ಅಂದರೆ ಇದು ಹೊಳೆನರಸೀಪುರದ ಪಾಳೆಗಾರ ಕಾಲದಲ್ಲಿ ಇದು ಜೀರ್ಣೋದ್ಧಾರ ಆಗಿರೋದು.
ಹಾಂ.
ಅದಾದಮೇಲೆ ಅವ್ರ ಕನಸಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗಳು ಕನಸಿನಲ್ಲಿ ಬಂದು ಇಲ್ಲಿ ಒಂದು ನೆಲೆ ಆಗ್ಬೇಕು ನನಗೆ ಅಂತ ಹೇಳಿ ಅವರಿಗೆ ಆದೇಶ ಕೊಡ್ತಾರೆ.
ಹ್ಞೂ. ಓಕೆ
ಆ ಆದೇಶದ ಮೇರೆಗೆ ಆ ನರಸಪ್ಪ ನಾಯಕ ಪ್ರತಿಷ್ಠೆ ಮಾಡಿಸ್ತಾರೆ ದೇವರನ್ನ.
ಓಕೆ
ಅದಾದಮೇಲೆ ಇದು ಪ್ರಸಿದ್ಧಿಯಾಗಿದೆ.
ಓಕೆ ಸರ್, ಇದು ಈಗ ಸುಬ್ರಹ್ಮಣ್ಯ ಮೇಯ್ನು ದಕ್ಷಿಣ ಕಾಶಿ ಅಂತಲೇ ಇಲ್ಲಿ ಫೇಮಸ್ ಆಗಿರೋಂಥದ್ದು.
ಹೌದು ಹೌದು,
ಇದು ಬಿಟ್ಟರೆ ಬೇರೆ ಸುಬ್ರಹ್ಮಣ್ಯ ದೇವಸ್ಥಾನಗಳಿಗೆ ಹೋದರೆ ಇಲ್ಲೇ ಸಮನಾಗಿರೋಂಥ ದೇವಸ್ಥಾನ ಇದ್ದಾವ ಬೇರೆ?
ಇದೆ. ಇದು ಬಿಟ್ಟರೆ ನಿಮಗೆ ಕುಕ್ಕೆ ಸುಬ್ರಹ್ಮಣ್ಯ, ಅದು ಬಿಟ್ಟರೆ ಇನ್ನು ಇದಕ್ಕಿಂತ ವಿಶೇಷವಾಗಿ ಪಟ್ಟಾಭಿರಾ ರಾಮರ ಪಟ್ ರಾಮೇಶ್ವರ ದೇವಸ್ಥಾನ ಅಂತ ಇದೆ.
ಹಾಂ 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 ಹಾಂ
ಅದು ಚತುರ್ಯುಗ ಮೂರ್ತಿ ರಾಮೇಶ್ವರ ಅಂತ ಹೇಳಿ ನಾಲ್ಕು ಯುಗದಿಂದಲೂ ಇರುವಂಥ ಮೂರ್ತಿ.
ಹಾಂ ಹಾಂ.
ಅಲ್ಲಿ ವಿಶೇಷ ಏನಪ್ಪ ಅಂದರೆ ರಾಮರೇ ಬಂದು ಈಶ್ವರನ ಪೂಜೆ ಮಾಡಿರೋದು, ಅದಕ್ಕೆ ರಾಮೇಶ್ವರ ಅಂತ ಹೆಸರು.
ಓಕೆ ಓಕೆ ಓಕೆ. ಹಾಂ ಹಾಂ
ಅದಾದಮೇಲೆ ಅಗಸ್ತ್ಯೇಶ್ವರ ಅಂತ ಇದೆ.
ಹಾಂ.
ಅಗಸ್ತ್ಯ ಋಷಿಗಳು ಈಶ್ವರನ ಪೂಜೆ ಮಾಡಿದ್ದಾರೆ, ಅದಕ್ಕೆ ಅಗಸ್ತ್ಯೇಶ್ವರ ಅಂತ.
ಓಕೆ ಓಕೆ
ಹಾಗೆ ಬಂದರೆ ಪಟ್ಟಾಭಿರಾಮರಿದ್ದಾರೆ, ರಾಮರು ಪಟ್ಟಾಭಿಷಿಕ್ತರಾಗಿ ಕೂತಿದ್ದಾರೆ ಪರಿವಾರ ಸಮೇತ.
ಓಕೆ. ಹಾಂ ಹಾಂ
ಅದಾದಮೇಲೆ ನರಸಿಂಹದೇವರಿದೆ.
ಹಾಂ
ಹಾಗೆ ಬಂದರೆ ಎದುರುಗಡೆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಇದೆ.
ಹಾಂ ಹಾಂ ಹಾಂ.
ರಾಘವೇಂದ್ರ ಸ್ವಾಮಿಗಳೇ ರಾಮನಾಥಪುರಕ್ಕೆ ಬಂದಿದ್ದಾರಂತೆ ಪುರಾಣದಲ್ಲಿದೆ.
ಓಕೆ ಓಕೆ.
ಅದಾದಮೇಲೆ ನಿಮಗೆ ಪುಷ್ಕರಣಿ ಅಂತ ಇದೆ, ಅಲ್ಲಿ ಮೀನುಗಳಿದೆ.
ಹಾಂ. ಓಕೆ ಓಕೆ.
ಅಲ್ಲಿಂದ ಮುಂದಕ್ಕೆ ಹೋದರೆ ಲಕ್ಷ್ಮಣೇಶ್ವರ ಅಂತ ಇದೆ.
ಹಾಂ.
ಲಕ್ಷ್ಮಣನೇ ಈಶ್ವರನ ಪೂಜೆ ಮಾಡೋದ್ರಿಂದ ಲಕ್ಷ್ಮಣೇಶ್ವರ.
ಓಕೆ
ಅದು ಎದುರುಗಡೆನೇ ಇದೆ ಸೀತೇಶ್ವರ. ಸೀತೆ ಈಶ್ವರನ ಪೂಜೆ ಮಾಡಿದರೆ ಸೀತೇಶ್ವರ. ಇಷ್ಟು ಮಾಹಿತಿ
ಓಕೆ. ಇತಿಹಾಸ ಈ ಥರ ಇದೆ ಪುರಾಣಗಳ ಪ್ರಕಾರ.
ಇದೆ,
ಮತ್ತು ನಮಗೆ ದೇವಸ್ಥಾನಗಳು ಇಷ್ಟು ಸಿಗ್ತವೆ ರಾಮನಾಥಪುರದಲ್ಲಿ.
ಸಿಗತ್ತೆ
ಓಕೆ ಸರ್. ಸರ್, ಇಲ್ಲಿ ಬ್ರಾಹ್ಮಣ ಕುಟುಂಬಗಳು ತುಂಬ ಇದ್ದಾವೆ.
ಇದೆ.
ಅದ್ರ ಜೊತೆಗೆ ಬೇರೆ ಬೇರೆ ಮನೆತನಗಳು ಯಾವ್ದಿರ್ಬೋದು?
ಬ್ರಾಹ್ಮಣ ಅಯ್ಯಂಗಾರ್ಸಿದ್ದಾರೆ.
ಹಾಂ
ತ್ರಿಮತಸ್ಥ ಕಲ್ಯಾಣ ಮಂಟಪ ಅಂತಿದೆ.
ಹಾಂ
ಮೂರು ಪಂಗಡದವರು ಒಂದು ಮ ಪಂಗಡ ಇದೆ.
ಐನೂರು ಎಲ್ಲಿ ಬ್ರಷ್ ಕೊಡಿ.
ಹಾಂ.